ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. aase ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೀನಾ ಅವರು ಚೌಟ್ರಿ ಬುಕ್ ಮಾಡ್ಕೊಂಡಿರ್ತಾರಲ್ವ ಡೆಕೋರೇಷನ್ಗೋಸ್ಕರ, ಅಲ್ಲಿ ಬಂದಿರ್ತಾರೆ ದುಡ್ಡನ್ನು ಇಸ್ಕೊಂಡು ಹೋಗೋದಕ್ಕೆ ಅಂತ. ಮೀನವ್ರು ಮಾಡಿರೋ ಕೆಲಸನ ಮೆಚ್ಚಿಬಿಟ್ಟು ಅಲ್ಲಿರೋರು ಅವರಿಗೆ ನಾಲ್ಕು ಸಾವಿರ ಕೊಡೋ ಜಾಗದಲ್ಲಿ ಏಳು ಸಾವಿರ ದುಡ್ಡನ್ನು ಕೊಡ್ತಾರೆ. ಹಾಗೆ ಮೂರು ನಾಲ್ಕು ಜನ ಅದು ಇದು ನಂಬರ್ ಕೂಡ ತೊಗೊಂಡು ಹೋಗಿದ್ದಾರಮ್ಮ, ನಿನಗೆ ಆರ್ಡ್ರ್ ಕೊಡಬೇಕು ಅಂತ ಅಂತ ಹೇಳ್ತಾರೆ. ತುಂಬ ಸಂತೋಷ ಸರ್ ಅಂತ ಹೇಳಿಬಿಟ್ಟು ಮೀನವರು ಹೇಳ್ತಾರೆ. ಆಗ ಇನ್ನು ಮುಂದಕ್ಕೆ ಏನೇ ಆರ್ಡ್ರ್ ಬಂದರೂ ನನಗೆ ಹೇಳಿ ಸರ್ ಅಂತ ಹೇಳಿಬಿಟ್ಟು ಮೀನವ್ರು ಹೇಳ್ತಾ ಇರ್ತಾರೆ. ಆವಾಗ ಅವ್ರು ಹೇಳ್ತಾರೆ, ಅವ ಓನರ್ ಹೇಳ್ತಾರೆ, ಇಲ್ಲಮ್ಮ ಹಾಗಲ್ಲ, ಈಗ ವಿಶಾಲಾಕ್ಷಿ ಅಂತ ಒಬ್ರು ಇದ್ದಾರಮ್ಮ, ಅವರನ್ನು ಮೀರಿ ನೀನೇನಾದರೂ ಮಾಡ್ತೀನಿ ಅಂದರೆ ತುಂಬ ಕಷ್ಟ ಕಣಮ್ಮ, ಈ ದುಡ್ಡನ್ನ ಕೊಟ್ಟಿದ್ದೀನಿ ಅಂತ ಆರ್ಡ್ರ್ ಏನಾದರೂ ಗೊತ್ತಾದರೆ ತುಂಬ ತೊಂದರೆ ಆಗುತ್ತೆ ಕಣಮ್ಮ ಅಂತ ಹೇಳ್ತಾರೆ. ಸರ್, ಇದೇ ಚಿಕ್ಕ ಪುಟ್ಟ ಡೆಕೋರೇಷನ್ಗಳು ಮಾತ್ರ ನಾನು ಒಪ್ಕೊಳ್ಳೋಕ್ಕಾಗುತ್ತೆ ಸರ್, ಇದಕ್ಕೂ ಮೀರಿ ಏನಾದರೂ ಅವರು ಮಾಡ್ತೀನಿ ಅಂತಂದರೆ ಅವರೇ ಮಾಡಲಿ ಸರ್, ಅವ್ರಿಗೆ ಆರ್ಡ್ರ್ ಕೊಡಿ, ಹ್ಞೂ ಏನಾದರೂ ನಾನು ಮಾಡಬಲ್ಲೆ ಅಂತ ಏನಾದರೂ ಗೊತ್ತಾದರೆ ಅದನ್ನು ನನಗೆ ಕೊಡಿ ಸರ್ ಅಂತ ಹೇಳಿಬಿಟ್ಟು ಮೀನವರು ಹೇಳ್ತಾರೆ. ಆಗ ಅಲ್ಲಿಗೆ ವಿಶಾಲಾಕ್ಷಿ ಅವರೇ ಬರ್ತಾರೆ. ಮೀನವರು ಕೆಳಗಡೆ ಇಳಿದು ಹೋಗ್ತಾ ಇರ್ತಾರೆ. ಅದನ್ನು ವಿಶಾಲಾಕ್ಷಿ ಅವರು ನೋಡಿಕೊಂಡೇ ಬರ್ತಾರೆ. ಮೇಲ್ಗಡೆ ಬಂದು ಒಳಗಡೆ ಬಂದ ತಕ್ಷಣ ಏನು ಮ್ಯಾನೇಜರ್ ಏನೋ ಫಂಕ್ಷನ್ ಮಾಡ್ದಿರ್ ಮಾಡಿರೋ ಹಾಗಿದೆ ಅಂತ ಹೇಳ್ತಾರೆ. ಹೌದಮ್ಮ ಅಂತ ಹೇಳ್ತಾರೆ. ನಾನೇನೋ ಒಂದು ವಾರ ಊರಲ್ಲಿ ಇರಲಿಲ್ಲ ಅಂತ ಹೇಳಿಬಿಟ್ಟು ಆರ್ಡರ್ಸ್ ಎಲ್ಲ ಬೇರೆಯವ್ರಿಗೆ ಕೊಡ್ತಾ ಇದ್ದೀರಾ ಅಂತ ಇವರು ಹೇಳ್ತಾ ಇರ್ತಾರೆ. ಇಲ್ಲಮ್ಮ ನಾನಲ್ಲ, ಡೈರೆಕ್ಟ್ ಆ ಹುಡುಗಿ ಮ್ಯಾನೇಜರ್ ಹತ್ರನೇ ಮಾತಾಡಿ ಇದನ್ನು ಮಾತಾಡ್ಕೊಂಡಿರೋದು ಅಂತ ಹೇಳ್ತಾರೆ. ಅಲ್ಲಿ ಮೀನಾ ಅವರು ಹೂ ಗಿಡಗಳಿಗೆ ಒಬ್ಬರು ಆಯಮ್ಮ ಇದು ನೀರನ್ನ ಹಾಕ್ತಾ ಇರ್ತಾರೆ. ಅವರಿಗೂ ಕೂಡ ದುಡ್ಡು ಕೊಟ್ಬಿಟ್ಟು ಮೀನಾ ಅವರು ಅಲ್ಲಿಂದ ಹೊರಡ್ತಾರೆ. ಆಗ ಇಲ್ಲಿ ವಿಶಾಲಾಕ್ಷಿ ಅವರು ಈ ಡೆಕೋರೇಷನ್ ಮತ್ತು ಫಂಕ್ಷನ್ ಆರ್ಡರ್ ಕೊಡ್ತಾರಲ್ಲ, ಅವರಿಗೆ ನಿನ್ನೆ ದುಡ್ಡನ್ನ ಕೊಡೋಕೆ ಹೋಗ್ತಾರೆ. ಏನಕ್ಕಮ್ಮ ನೀವಂತೂ ಫಂಕ್ಷನ್ ಮಾಡಲೇ ಇಲ್ಲ ಇಲ್ಲಿ ಅಂತ ಹೇಳ್ತಾರೆ. ನನಗೆ ಗೊತ್ತು ನಿನಗೆ ಕಮಿಷನ್ ಸಿಕ್ಕಿಲ್ಲ, ಹುಡುಗಿ ಡೈರೆಕ್ಟಾಗಿ ಮ್ಯಾನೇಜರ್ ಹತ್ರನೇ ಮಾತಾಡಿದ್ದಾರೆ ಅಂತಂದರೆ ನಿನಗೆ ಕಮಿಷನ್ ಸಿಕ್ಕಿರಲ್ಲ, ಇಟ್ಕೋ, ಇನ್ಮೇಲೆ ಯಾವುದೇ ಆರ್ಡ್ರ್ ಬಂದರೂ ನನಗೆ ಸಿಗಬೇಕು ಇದು ಆರ್ಡ್ರ್ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಡ್ತಾರೆ. ಅಲ್ಲಿ ಮೀನಾ ಅವರು ಮನೇಲಿ ರಂಗನಾಥ್ ಅವ್ರಿಗೆ ಮತ್ತು ಮನೆಯವ್ರಿಗೆ ಸ್ವೀಟ್ನ ತೊಗೊಂಡು ಹೋಗ್ತಾರೆ. ಆಗ ಮಾವ ತಗೊಳ್ಳಿ ಸ್ವೀಟು ಅಂತ ಕೊಡೋಕೆ ಹೋಗ್ತಾರೆ. ಅಷ್ಟರಲ್ಲಿ ಶಾಂತಿಯವರು ಬಂದುಬಿಟ್ಟು, ಯಾಕಮ್ಮ ಒಂದೇ ಸತಿ ಕಳಿಸ್ಬಿಡೋಣ ಅಂತ ಹೇಳಿ ಸ್ವೀಟ್ ಕೊಡ್ತಾ ಇದೆಯಾ ಅಂತ ಹೇಳ್ತಾರೆ. ಇಲ್ಲ ಅತ್ತೆ, ಏ ಒಂದು ನಿಮಿಷ, ಯಾಕೆ ಹಂಗೆ ಮಾಡ್ತಾ ಇದೆಯಾ, ಏನಮ್ಮ ಮೀನಾ ಏನಕ್ಕೆ ಸ್ವೀಟು ಅಂತ ಕೇಳ್ತಾರೆ. ಅವತ್ತು ಹೋಗಿದ್ವಲ್ಲ ಮಾವ, ನಾವು ಆರ್ಡ್ರ್ ತೊಗೊಂಡಿದ್ವಲ್ಲ, ಅದು ಇವಾಗ ಅವ್ರು ದುಡ್ಡು ಕೊಟ್ಟರು ಮಾವ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಆಗ ತುಂಬ ಸಂತೋಷ ನಮ್ಮ ಅಂತ ಹೇಳ್ತಾ ಇರ್ತಾರೆ. ಅಲ್ಲಿ ಅಲ್ಲಿಗೆ ಸೂರ್ಯ ಅವರು ಕೂಡ ಬರ್ತಾರೆ. ಏನು ಸಂತೋಷಗಳು, ಏನು ಸ್ವೀಟ್ಗಳು, ಬಾಕ್ಸ್ಗಳು ಅಂತ ಹೇಳಿಬಿಟ್ಟು ಸೂರ್ಯ ಅವರು ಹೇಳ್ತಾ ಇರ್ತಾರೆ. ಹ್ಞೂ ಅದೇ ಕಣ್ರಿ, ಆರ್ಡ್ರ್ ತೊಗೊಂಡಿದ್ನಲ್ಲ ಅದು ದುಡ್ಡು ಕೊಟ್ಟರು, ಮೂರು ನಾಲ್ಕು ಸಾವಿರ ಕೊಡಬೇಕಿತ್ತು, ಏಳು ಸಾವಿರ ಕೊಟ್ಟರು ರೀ ಅಂತ ಹೇಳಿಬಿಟ್ಟು ತುಂಬ ಸಂತೋಷ ಪಡ್ತಾ ಇರ್ತಾರೆ. ಹೋಗಮ್ಮ, ಈ ದುಡ್ಡನ್ನ ಹೋಗ್ಬಿಟ್ಟು ನೀನು ಮನೆ ರೂಮ್ ಕಟ್ಟಿಸ್ಬೇಕು ಅಂತ ಇದ್ದೀರಲ್ಲ, ಆ ದುಡ್ಡನ್ನು ಇಟ್ಕೊ ಹೋಗಿ ಅಮ್ಮ ಅಂತ ಹೇಳಿಬಿಟ್ಟು ರಂಗನಾಥ್ ಅವರು ವಾಪಸ್ಸು ಮೀನಾ ಅವ್ರ ಕೈಗೆ ದುಡ್ಡನ್ನ ಕೊಡ್ತಾರೆ. ಆಗ ಮೀನಾ ಅವರು ಸೂರ್ಯ ಅವ್ರಿಗೆ ನಿಮಗಿನ್ನ ನಾನೇ ಜಾಸ್ತಿ ದುಡಿತೀನಿ ಅಂತ ಹೇಳಿಬಿಟ್ಟು ಹೋಗ್ಬಿಡ್ತಾರೆ. ಆಗ ಆ ಮಾತನ್ನ ಸೂರ್ಯರು ತುಂಬ ಡೀಪಾಗಿ ತೊಗೊಂಡ್ಬಿಟ್ಟು ಬೇಜಾರಾಗ್ತಾರೆ. ಆಗ ಮೀನವರು ಅದನ್ನು ಅಬ್ಸರ್ವ್ ಮಾಡದೆ ಒಳಗಡೆ ಹೋಗ್ತಾರೆ. ಬೆಳಿಗ್ಗೆ ಎದ್ದು ಮೀನಾ ಅವರು ಕಾಫಿ ಮಾಡೋಕ್ಕೆ ಅಂತ ಹೇಳಿಬಿಟ್ಟು ಇದು ಅಡುಗೆ ಮನೇಲಿ ಹೋಗಿರ್ತಾರೆ. ಆಗ ಅಲ್ಲಿ ಸೂರ್ಯ ಅವರು ಇರೋದಿಲ್ಲ, ಯೋಚನೆ ಮಾಡ್ತಾ ಇರ್ತಾರೆ. ಆಗ ಫೋನ್ ಮೇಲೆ ಫೋನ್ ಮಾಡ್ತಾನೆ ಇರ್ತಾರೆ, ಕಾಣಿಸೋದಿಲ್ಲ. ಹೊರಗಡೆ ಎಲ್ಲ ಬಂದು ನೋಡ್ತಾರೆ ಲಾನಲ್ಲಿ. ಆಗ ಅಲ್ಲಿಗೆ ರಂಗನಾಥ್ ಅವ್ರು ಬಂದುಬಿಟ್ಟು ಏನಮ್ಮ ಅಂತ ಕೇಳಿದಾಗ, ಇಲ್ಲ ಅವ್ರು ಕಾಣಿಸ್ತಾ ಇಲ್ಲ. ಹೋಗಿದ್ದು ಮಾವ, ಅವರು ಇನ್ನೂ ಫೋನು ಪಿಕ್ ಮಾಡ್ತಾ ಇಲ್ಲ, ಫೋನು ಕೂಡ ಮಾಡ್ತಾ ಇಲ್ಲ, ಎಲ್ಲೋಗಿದ್ದಾರೆ ಅಂತ ಗೊತ್ತಾಗ್ತಿಲ್ಲ ಮಾವ ಅಂತ ಹೇಳ್ತಾರೆ. ಇನ್ನೆಲ್ಲಿಗೆ ಹೋಗಿರ್ತಾನಮ್ಮ, ಏನಾದರೂ ಬಾಡಿಗೆ ಸಿಕ್ಕಿರುತ್ತೆ ಹೋಗಿರ್ತಾನೆ ಬಿಡು, ಟೆನ್ಷನ್ ಏನಕ್ಕೆ ಮಾಡ್ಕೊತೀಯ ಅಂತ ಹೇಳ್ತಾ ಇರ್ತಾರೆ.
ಅಲ್ಲಿ ಶ್ರುತಿಯವರು ಹೋಗ್ತಾ ಇರ್ತಾರೆ. ಮೀನಮ್ಮರಿ ನನಗೊಂದು ಸ್ವಲ್ಪ ಕಾಫಿ ಕೊಡಿ ಅಂತ ಹೇಳಿಬಿಟ್ಟು ಅವರಿಗೆ ಕಾಫಿನ ತೊಗೊಂಬರ್ತಾರೆ. ಆಗ ಯಾಕೆ ಹೀಗಿದ್ದೀರಾ ಅಂತ ಕೇಳಿದಾಗ, ಇಲ್ಲ ಅವ್ರು ಬೆಳಗ್ಗೆಯಿಂದ ಫೋನ್ ರಿಸೀವ್ ಮಾಡ್ತಿಲ್ಲ ಅಂತ ಹೇಳ್ತಾರೆ. ಇಲ್ಲ ಬಿಡಿ, ಎಲ್ಲಾದರೂ ಟ್ರಿಪ್ ಸಿಕ್ಕಿರುತ್ತೆ ಹೋಗಿರ್ತಾರೆ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಇಲ್ಲ ಅವರೆಲ್ಲ ಹಾಗೆಲ್ಲ ಹೋಗಲ್ಲ, ಫೋನ್ ಮಾಡಿದೆ ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಅತ್ತೆ ಎಲ್ಲೋದ್ರು ಅತ್ತೆ ಕಾಫಿ ಕೊಡಬೇಕು ಅಂದರೆ ಅದು ಲಾನ್ ಕಡೆ ಹೋಯಿತು ಅಂತ ಹೇಳ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಶಾಂತಿಯವರು ಕೂಡ ಬರ್ತಾರೆ. ಬಂದುಬಿಟ್ಟು ಕೇಳಿದ ತಕ್ಷಣ ಕಾಫಿ ಕೊಡೋಕ್ಕಾಗಲ್ವಾ ಅಂತ ಹೇಳಿಬಿಟ್ಟು ಅವ್ರಿಗೆ ಹೇಳ್ತಾ ಇರ್ತಾರೆ. ಆಗ ಅವ್ರು ತೊಗೊಂಬಂದಿದ್ರು ಕಾಫಿ, ನೀವೇ ಇಲ್ಲಿಗೆ ಬಂದಿಲ್ಲ ಅಂತ ಹೇಳಿಬಿಟ್ಟು ಶ್ರುತಿಯವ್ರು ಹೇಳಿದಾಗ ಶಾಂತಿಯವರು ಹೀಗೆಲ್ಲ ಮಾತಾಡಬಾರ್ದಮ್ಮ, ಅತ್ತೆಗೆ ಬೇಜಾರಾಗುತ್ತೆ ಅಂತ ಹೇಳ್ತಾರೆ. ತಿಂಡಿಗೆ ಏನು ಮಾಡಿದ್ಯಾ ಅಂತಾರೆ. ಇಡ್ಲಿ ಅಂತ ಹೇಳಿದಾಗ ಬರೀ ಅದೇನಾ ಮಾಡೋದು, ಬೇರೆದೇನು ಮಾಡಲ್ವಾ ಅಂತಾರೆ. ಉಪ್ಪಿಟ್ಟು ಮಾಡ್ಕೊಡ್ಲಾ, ಚಪಾತಿ ಮಾಡ್ಕೊಡ್ಲಾ, ಪಲಾವ್ ಮಾಡ್ಕೊಡ್ಲಾ ಅಂತ ಎಲ್ಲ ಕೇಳ್ತಾರೆ. ಆಗ ಅದೆಲ್ಲ ಬೇಡ, ಇಡ್ಲಿನೇ ಮಾಡಿಕೊಡು ಅಂತ ಕೇಳ್ತಾರೆ. ಆಗ ನಗ್ತಾರೆ ಶ್ರುತಿಯವರು. ಅತ್ತೆ ಮನೇಲಿ ಮಾಡಿರೋದು ಕೂಡ ಇಡ್ಲಿನೇ ಅಂತ ಹೇಳ್ತಾರೆ. ಆಗ ಶ್ರುತಿಯವರು ಮೀನಾ ಅವ್ರಿಗೆ ಹೇಳ್ತಾರೆ, ಇವರಿಗೆ ಅತ್ತೆಯವ್ರಿಗೆ ಒಂದು ಸತಿ ಏನು ಮಾಡಬೇಕು ಅಂತ ಕಪಾಳ ಕೊಡಿಬೇಕು ಅಂತ ಹೇಳ್ತಾರೆ. ಅಯ್ಯೋ ಮೀನಾ ಮೀನವ್ರು ಹೇಳ್ತಾರೆ, ಅಯ್ಯೋ ದೊಡ್ಡೋರು ದೇವ್ರ ಸಮಾನ, ಹಾಗೆಲ್ಲ ಮಾಡಬಾರ್ದು ಅಂತ ಹೇಳ್ತಾರೆ. ಆಗ ಮೀನವರು ಮತ್ತೆ ಕಾಲ್ ಮಾಡ್ತಾರೆ ಸೂರ್ಯ ಅವ್ರಿಗೆ. ಆಗ ಪಿಕ್ ಮಾಡೋದಿಲ್ಲ. ಆಗ ಗಾಬರಿ ಆಗಿಬಿಟ್ಟು ಗ್ಯಾರೇಜ್ ಹತ್ರನೇ ಹೋಗ್ತಾರೆ. ಏನು ಸಿಸ್ಟರ್ ಹೀಗೆ ಅಂತ ಕೇಳಿದಾಗ, ಇಲ್ಲ ಅವ್ರು ಫೋನ್ ರಿಸೀವ್ ಮಾಡ್ತಾ ಇಲ್ಲ, ಎಲ್ಲಿದ್ದಾರೆ ಅಂತಲೂ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾರೆ. ಮೈಸೂರಲ್ಲಿ ಅವ್ನ ಫ ಫ್ರೆಂಡ್ ಬರ್ಡೇ ಇದೆ ಅಂತ ಹೇಳಿದ್ದ, ಅಲ್ಲಿಗೇನಾದರೂ ಹೋಗಿದ್ದ ನೀನು ಅಂತ ಹೇಳ್ತಾರೆ. ಆಗ ಇನ್ನೊಬ್ಬ ಹೇಳ್ತಾನೆ, ಇಲ್ಲ ಹೋಗಲ್ಲ ಅಂತ ಹೇಳಿದ್ದ ಕಣೋ ಅಂತ ಹೇಳಿಬಿಟ್ಟು ಅವರು ಕೂಡ ಫೋನ್ಗಳಿಗೆ ಟ್ರೈ ಮಾಡ್ತಾ ಇರ್ತಾರೆ. ಮೀನಾ ಅವರು ಮಂಜುನ ಕರ್ಕೊಂಡು ಕೂಡ ನೋಡ್ತಾ ಇರ್ತಾರೆ. ಇಡೀ ನೈಟೆಲ್ಲ ನೋಡೋ ನೋಡ್ತಾ ಇರ್ತಾರೆ, ಎಲ್ಲೂ ಕೂಡ ಕಾಣಿಸೋದಿಲ್ಲ. ಆಯಿತು ನಾನು ಮನೆಗೆ ಹೋಗ್ತೀನಿ, ನೀನು ನೋಡಿಬಿಟ್ಟು ನನಗೆ ಕಾಲ್ ಮಾಡು ಅಂತ ಹೇಳ್ತಾರೆ. ಆಗ ಮೀನವರು ಬಂದು ದೇವ್ರ ಹತ್ರ ಕೇಳ್ಕೊತಾ ಇರ್ತಾರೆ, ಎಲ್ಲೇ ಇರಲಿ ಬೇಗ ಬಂದುಬಿಡಲಿ ಅಂತ ಹೇಳ್ಬಿಟ್ಟು. ಅಷ್ಟರಲ್ಲಿ ರಂಗನಾಥ್ ಅವರು ಅಲ್ಲಿಗೆ ಬರ್ತಾರೆ. ಅವಾಗ ಮಾವ ಮಾವ ನಿಮಗೇನಾದರೂ ಫೋನ್ ಮಾಡಿದ್ರಾ ಅಂತ ಕೇಳ್ತಾರೆ. ಇಲ್ಲಮ್ಮ, ಹಾಗಾದರೆ ನಿನಗೂ ಫೋನ್ ಮಾಡಿಲ್ವಾ ಅಂತ ಹೇಳ್ತಾರೆ. ಹೋಗಮ್ಮ ಈಗ ನೀನು ಊಟ ಮಾಡಿ ಮಲ್ಕೊ, ಬರ್ತಾನೆ ಅವನು ಅಂತ ಹೇಳ್ತಾರೆ. ಇಲ್ಲ ಮಾವ, ಅವ್ರು ಬಂದಮೇಲೆ ನಾನು ಊಟ ಮಾಡ್ತೀನಿ, ಹೋಗಿ ನೀವು ಮಲ್ಕೊಳ್ಳಿ ಅಂತ ಹೇಳ್ತಾರೆ. ಆಗ ಮೀನಾ ಅವ್ರಿಗೆ ಫೋನ್ ಬರುತ್ತೆ. ಆಗ ಸೂರ್ಯನೇನಮ್ಮ ಅಂತ ಕೇಳ್ತಾರೆ. ಅಲ್ಲ ನಾ ಅಮ್ಮ ಅಂತ ಹೇಳ್ತಾರೆ. ನಾನು kitchen ಲ್ಲಿ ಮಾತಾಡ್ತೀನಿ ಮಾವ ಅಂತ ಹೇಳ್ಬಿಟ್ಟು ಹೋಗಿ ಮಾತಾಡ್ತಾ ಇರ್ತಾರೆ. ಅವ್ರ ತಾಯಿ ಕೂಡ ಬಂದರೆ ನಮ್ಮ ಅಳಿ ಅಂದರು ಅಂತ ಕೇಳ್ತಾರೆ. ಇಲ್ಲಮ್ಮ ಬಂದಿಲ್ಲ ಇನ್ನೂ ಅಂತ ಹೇಳ್ತಾರೆ. ಆಗ ಕಣ್ಕಾಯಿಸ್ಕೊಂಡು ಫೋನು ಈ ಈ ಸತಿ ತು ಈ ಥರ ತುಂಬ ಸತಿ ಲೇಟಾಗಿ ಬಂದಿದ್ದಾರೆ, ಏನಕ್ಕಾಕ ಟೆನ್ಷನ್ ಮಾಡ್ಕೊತೀಯ ಅಂತ ಹೇಳ್ತಾ ಇರ್ತಾರೆ. ಅವ್ರ ತಾಯಿ ಕೂಡ ದೇವರಿಗೆ ಕಾಣಿಕೆನ ಎತ್ತಿಡು, ನಾನು ಹೋಗ್ಬಿಟ್ಟು ದೀಪ ಹಚ್ಚಿ ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಷ್ಟರಲ್ಲಿ ರಂಗನಾಥ್ ಅವರು ಎಲ್ಲೋ ಹೋಗಿದ್ದೆ ಬರೋ ಇಲ್ಲಿ ಅಂದ ತಕ್ಷಣವೇ ಮೀನವ್ರಿಗೆ ಗೊತ್ತಾಗುತ್ತೆ ಬಂದಿದ್ದಾರೆ ಅಂತ. ಅಮ್ಮ ನಾನು ಆಮೇಲೆ ಕಾಲ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ಫೋನ್ ಇಟ್ಬಿಟ್ಟು ಹೋಗ್ತಾರೆ. ಅಲ್ಲಿ ನೋಡಿದ್ರೆ ಸೂರ್ಯ ಅವರು ಬಂದಿರ್ತಾರೆ. ಯಾಕೋ ಇಷ್ಟು ಲೇಟು, ಏನೋ ಮಾಡಿದೆ, ಯಾಕೋ ಈ ಥರ ಮಾಡಿದೆ ಅಂತ ಕೇಳಿದರೆ, ಇಲ್ಲಪ್ಪ ತಿರುಪ್ತಿಗೆ ಒಂದು ಆರ್ಡ್ರ್ ಇದು ಟ್ರಿಪ್ ಬಂದಿತ್ತು, ಅದಕ್ಕೆ ಫೋನ್ ಸ್ವಿಚ್ ಆಫ್ ಆಗಿತ್ತು ಅಂತ ಹೇಳ್ತಾರೆ. ಎಲ್ಲೆಲ್ಲಿ ಇರ್ತೀಯ ಅಂತ ಹೇಳ್ಬಿಟ್ಟು ಅಲ್ಲೆಲ್ಲ ಮಗು ಎಲ್ಲ ಹೋಗಿ ಬಂದಿದೆ ಕಣೋ, ನೀನು ಬಂದಿಲ್ಲ ಅಂತ ಊಟ ಸಮೇತ ಮಾಡಿಲ್ಲ, ನಿನ್ನಿಷ್ಟದಂಗೆ ಬಾಳೋದು ಬಿಡು ಇನ್ಮೇಲೆ ಅಂತ ಹೇಳ್ಬಿಟ್ಟು ರಂಗನಾಥ್ ಅವರು ಸೂರ್ಯ ಅವ್ರಿಗೆ ಬೈತಾರೆ. ಯಾಕ್ರಿ ಎಲ್ಲಿಗ್ರಿ ಹೋಗ್ಬಿಟ್ಟಿದ್ರಿ, ಹೇಳ್ಬಿಟ್ಟಲ್ಲೇನ್ರಿ ಹೋಗೋದು ಅಂತ ಹೇಳ್ತಾರೆ. ಇಲ್ಲ ಟ್ರಿಪ್ ಇತ್ತು ಹೋಗಿದ್ದೆ ಅಂತ ಹೇಳಿದ್ನಲ್ಲ ಅಂತ ಹೇಳ್ತಾರೆ. ಯಾಕ್ರಿ ನಿಮಗೇನು ಅನ್ನಿಸ್ತಾ ಇಲ್ವಾ, ನಾನು ಎಲ್ಲೆಲ್ಲಿ ಓಡಾಡಿದೆ, ಏನು ಮಾಡಿದೆ, ಏನು ಮಾಡ್ತಿದ್ದೆ ಅಂತಲೂ ನಿಮಗೇನು ಅನ್ನಿಸ್ಲಿಲ್ವಾ ರೀ ಅಂತ ಹೇಳ್ತಾರೆ. ಆಗ ಏನಂತ ಹೇಳ್ರಿ ಅಂತ ಹೇಳಿದಾಗ, ನೀನು ಹೇಳಿದ್ದು ಆಯಿತು, ನಾನು ಕೇಳಿದ್ದು ಆಯಿತು, ನನ್ನ ಮನ್ಸಿಗೆ ಬೇಜಾರಾಗಿದ್ದು ಆಯಿತು ಅಂತ ಹೇಳ್ತಾರೆ. ಈಗ ತಿಳ್ಕೊಂಡು ಏನಮ್ಮ ಮಾಡ್ತೀಯ, ಅದನ್ನೆಲ್ಲ ಬಿಡು ಅಂತ ಹೇಳ್ತಾರೆ. ಅಕಸ್ಮಾತ್ ನೀವು ಏನಾದರೂ ತಪ್ಪಾಗಿ ತಿಳ್ಕೊಂಡಿದ್ದಿದ್ರೆ ನಿಮ್ಮನ್ನು ತಿಳಿಸ್ತೀನಿ, ಅಕಸ್ಮಾತ್ ನಾನೇನಾದರೂ ತಪ್ಪಾಗಿ ಹೇಳಿದ್ರೆ ನಾನು ತಿದ್ಕೋತೀನಿ. ಆಗ ನಿನ್ನೆ ಹೇಳಿದಲ್ಲಮ್ಮ ನೀನು ನಿಮ್ಕಿನ್ನ ಜಾಸ್ತಿ ನಾನೇ ದುಡಿತೀನಿ ವ್ಯಾ ಅಂತ ಹೇಳಿಬಿಟ್ಟು ಹೋದಲ್ಲ, ಆವಾಗ ನನಗೆ ತುಂಬ ಬೇಜಾರಾಯಿತು. ನೀನು ಮಾತನ್ನು ಹೊರಗೆ ಹಾಕ್ಬಿಟ್ಟೆ, ಆದರೆ ಕಿವಿ ಕಿವಿ ಹೊರಗಿತ್ತು, ಮಾತು ಒಳಗೆ ಇತ್ತು, ಅದು ಕೇಳಿಸ್ಕೊಂಡು ಎಷ್ಟು ಬೇಜಾರಾಯಿತು ನನಗೆ ಅಂತ ಹೇಳ್ತಾರೆ. ಆ ಮಾತನ್ನ ಮನಸ್ಸಲ್ಲಿ ಇಟ್ಕೊಂಡು ನೀವು ನನ್ನ ಫೋನ್ನ ತೆಗಿಲಿಲ್ಲೇನ್ರಿ ಅಂತ ಹೇಳ್ತಾರೆ. ಅಲ್ಲ, ಆಗ ಯಾರಾದರೂ ಒಬ್ಬರು ನೀನೇನೂ ಅಲ್ಲ, ನಿನ್ನಿಂದ ಏನೂ ಆಗಲ್ಲ ಅನ್ನೋ ಮಾತನ್ನ ನಾವು ಕೇಳಿದ್ರೆ ನಮ್ಗೆ ಎಷ್ಟು ಬೇಜಾರಾಗುತ್ತೆ. ಮನಸ್ಸಲ್ಲಿ ಒಂದು ಪಟಾಕಿ ಅಂತ ಇರುತ್ತೆ, ಅದು ಒಡೆದೋಯ್ತು ಅಂತಂದರೆ ಮುಗೀತು ಅಂತ ಸೂರ್ಯ ಅವ್ರು ಹೇಳ್ತಾ ಇರ್ತಾರೆ. ಹೊಟ್ಟೆ ಬೆನ್ನಿಗೆ ಅಂಟ್ಕೊಂಡಿದ್ರು ಹಸುವನ್ನ ಮರ್ತಿರ್ತೀವಿ, ನಮ್ಮ ಜೇಬು ತುಂಬ ದುಡ್ಡಿದ್ರೂ ಆಸೆಗಳನ್ನ ಬಿಸಾಕ್ಬಿಟ್ಟಿರ್ತೀವಿ. ನನ್ನ ಮನೆ ನನ್ನ ಹೆಂಡತಿ ಅಂತ ಹೇಳಿಬಿಟ್ಟು ಅವ್ರ ಮನ್ಸು ಒದ್ದಾಡ್ತಾ ಇರುತ್ತೆ. ಅಕಸ್ಮಾತ್ ಅವ್ರ ಅಭಿಮಾನಕ್ಕೆ ಏನಾದರೂ ಧಕ್ಕೆ ಬಂತು ಅಂತಂದರೆ ಪ್ರಯೋಜನವೂ ಇರಲ್ಲ, ಮತ್ತು ಇನ್ನು ಮುಂದೆ ಬದುಕೋದಕ್ಕೂ ಏನೂ ಅರ್ಹತೆ ಇಲ್ಲ ಅಂತ ಹೇಳಿಬಿಟ್ಟು ಸೂರ್ಯ ಅವ್ರು ಹೇಳಿ ಬೇಜಾರಾಗ್ತಾರೆ. ನಮ್ಮ ಹೆಂಡತಿಗೆ ಅಂತ ಕಾಲ್ಗೆಜ್ಜೆಗಳು ಕಾಲುಂಗುರಗಳು ತರಬೇಕು ಅಂತ ತರ್ತೀವಲ್ಲ, ಅದನ್ನ ತರಬೇಕು ಅಂದರೆ ನಾವು ಎಷ್ಟು ಕಷ್ಟಪಟ್ಟಿರ್ತೀವಿ ಅಂತ ಗೊತ್ತೇನೆ. ಗೆಜ್ಜೆ ತೊಡಿಸುವಾಗ ಬ ಹೆಂಡತಿ ಮುಖದಲ್ಲಿ ಬರೋ ನಗು ಆ ಗಂಡಸರಿಗೆ ಹೇಳ್ಕೊಳಕ್ಕಾಗಲ್ಲ, ತಡ್ಕೊಳಕ್ಕಾಗಲ್ಲ, ಅಷ್ಟೊಂದು ಖುಷಿ ಆಗುತ್ತೆ ಅಂತ ಹೇಳ್ತಾರೆ. ನಾನು ಹೇಳಿದ್ದು ತಪ್ಪಾಗೇ ಇರಬಹುದು, ಏಯ್ ಆ ಮಾತನ್ನ ಹೇಳಬಾರ್ದಾಗಿತ್ತು ನೀನು ಅಂತ ಹೇಳೋ ಅಧಿಕಾರ ನಿಮಗಿಲ್ವಾ ರೀ? ಸಂತೋಷದಿಂದ ನಾನು ದುಡ್ಡು ತೊಗೊಂಬಂದಿದ್ದು ನಿಮ್ಮ ಹತ್ರ ಹಂಚ್ಕೊಳ್ಳೋ ಹಕ್ಕು ನನಗಿಲ್ವೇನ್ರಿ ಅಂತ ಹೇಳ್ತಾರೆ. ನೀವು ನೀವು ಹೋಗೋ ಬಾರಲ್ಲಿ ಕೂಡ ಹೋಗ್ಬಿಟ್ಟು ನಾನು ನೋಡಿದೆ ಕಣ್ರಿ ಅಂತ ಹೇಳಿಬಿಟ್ಟು ಮೀನಾ ಅವರು ತುಂಬ ಅಳ್ತಾ ಇರ್ತಾರೆ. ಆಗ ಸೂರ್ಯ ಮತ್ತು ಮೀನಾ ಅವರು ಇಬ್ಬರು ಕೂಡ ಅಳ್ತಾರೆ. ಆಗ ಸೂರ್ಯ ಅವ್ರು ಹೇಳ್ತಾರೆ, ಬಿಡು ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಹೇಳ್ತಾರೆ. ಯಾಕೆ ಅಂತ ಕೇಳಿದರೆ ತಿಪ್ ತಿರುಪ್ತಿಗೆ ಬಾಡಿಗೆ ಗಾಡಿಗೆ ಬಾಡಿಗೆ ಸಿಕ್ಕಿತ್ತು, ಎಂಟು ಸಾವಿರದ ಮುನ್ನೂರು ದುಡ್ಡು ಬಂದಿದೆ ತಗೋ ಹುಂಡಿಗೆ ಹಾಕು ಅಂತ ಕೊಡ್ತಾರೆ. ರೂಮ್ ಕಟ್ಸೋದಕ್ಕೆ ಸಹಾಯ ಆಗುತ್ತೆ ಅಂತ ಹೇಳಿಬಿಟ್ಟು ಕೊಡ್ತಾರೆ. ಆವಾಗ ಮೀನಾ ಅವರೇ ಸೂರ್ಯ ಅವ್ರಿಗೆ ಊಟ ಮಾಡಿಸ್ತಾರೆ. ನೀವು ನೀವು ಗೆದ್ಬಿಟ್ರಲ್ರಿ, ನನಕಿನ್ನ ನಾನು ಏಳು ಸಾವಿರ, ನೀವು ಎಂಟು ಸಾವಿರದ ಮುನ್ನೂರು ಅಂತ ಹೇಳಿದಾಗ ನಾನು ದುಡ್ಡಲ್ಲಿ ಗೆದ್ದಿರ್ಬೋದು, ಆದರೆ ನೀನು ನನ್ನನ್ನೇ ಗೆದ್ಬಿಟ್ಟೆ ಕಣೆ ಅಂತ ಹೇಳ್ತಾ ಇರ್ತಾರೆ. ಇಲ್ಲಿ ಮನೋಜ್ ಅವರು ಪೂಜೆ ಮಾಡ್ತಾ ಇರ್ತಾರೆ. ಅಲ್ಲಿಗೆ ರಂಗನಾಥ್ ಅವ್ರು ಬಂದುಬಿಟ್ಟು, ಏನು ಇವತ್ತು ಮೀನಾ ಇಷ್ಟು ಜೋರು ಜೋರಾಗಿ ಪೂಜೆ ಮಾಡ್ತಾ ಇದ್ದಾಳಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಯಾಕೆ ಮನೇಲಿ ಮೀನಾನೇನೋ ಪೂಜೆ ಮಾಡೋದು, ಬೇರೆ ಯಾರು ಮಾಡಲ್ವಾ ಅಂತ ಶಾಂತಿಯವರೇ ಹೇಳ್ತಾ ಇರ್ತಾರೆ. ಆಗ ಎಲ್ರಿಗೂ ಆರತಿ ಕೊಡೋದಕ್ಕೆ ಅಂತ ಹೋಗ್ತಾರೆ. ಏನೋ ಮನೋಜ, ಏನು ವಿಶೇಷ ಇದು, ಎಲ್ಲರೂ ಈ ಪೂಜೆ ಮಾಡ್ತಾ ಇದೆಯಾ, ಈ ಥರ ಎಲ್ರಿಗೂ ಆರತಿ ಕೊಡ್ತಾ ಇದೆಯಾ ಅಂತ ಕೇಳ್ತಾರೆ. ಎಲ್ರಿಗೂ ಹೇಳ್ತೀನಿ ಅಂತ ಹೇಳ್ತಾರೆ. ಆಗ ಶಾಂತಿಯವ್ರು ಕೇಳ್ತಾರೆ, ಹೇಳೋ ಬೇಗ ಏನದು ಅಂತ ಹೇಳ್ತಾರೆ. ಆಗ ಮನೋಜ್ ಅವ್ರು ಹೇಳ್ತಾರೆ, ಅದೇ ಅಮ್ಮ ನಾವು ಮನೆ ತಗೋಬೇಕು ಅಂತ ಹೇಳಿದ್ವಲ್ಲ, ಇವತ್ತು ಅದಕ್ಕೆ ಅಡ್ವಾನ್ಸ್ ಕೊಡೋಕೆ ಹೋಗ್ತಾ ಇದೀವಮ್ಮ ಅಂತ. ಮನೆ ಎಷ್ಟು ಅಂತ ಕೇಳಿದಾಗ ಐದು ಕೋಟಿ ಕಣಮ್ಮ, ಆದರೆ ನಮಗೋಸ್ಕರ ಬರೀ ಮೂರು ಕೋಟಿ ಕೊಡ್ತಾ ಇದ್ದಾರೆ ಕಣಮ್ಮ ಅಂತ ಹೇಳ್ಬಿಟ್ಟು ಮನೋಜ್ ಅವರು ಹೇಳ್ತಾರೆ. ರವಿ ಶ್ರುತಿ ಅವ್ರು ಹೇಳ್ತಾರೆ, ರವಿ ಅವ್ರು ಹೇಳ್ತಾರೆ, ಅಲ್ಲ ಐದು ಕೋಟಿ ಮನೆನ ಯಾರಾದರೂ ಮೂರು ಕೋಟಿ ಕೊಡ್ತಾರಾ, ಇದರಲ್ಲಿ ಏನೋ ಇದಿದೆ ಅಂತ ಹೇಳಕ್ಕೆ ಹೋಗ್ತಾ ಹೇಳ್ತಾ ಇರ್ತಾರೆ. ಆಗ ಸೂರ್ಯ ಅವ್ರು ಹೇಳ್ತಾರೆ, ಓ ಹಾಗಾದರೆ ಅದು ದೆವ್ವದ ಮನೆನೋ ನಾಗಬಲ್ಲಿ ಮನೆನೋ ಇರಬೇಕು ಹಾಗಾದರೆ ಅಂತ ಹೇಳ್ತಾರೆ. ಸೂರ್ಯ ಅವ್ರು ಆ ಥರ ಹೇಳಿದ್ದಕ್ಕೆ ಮನೋ ಇವ್ರು ರೋಹಿಣಿಯವ್ರು ಹೇಳ್ತಾರೆ, ಮನೋಜ್ ಇವ್ರ ಮಾತಿಗೆಲ್ಲ ನೀವು ತಲೆ ಕೆಡಿಸ್ಕೋಬೇಡ್ರಿ, ನಾವೇನಾದರೂ ಹೇಳಿದ್ರೆ ಇಲ್ಲಿ ಇದು ರಾಂಗ್ ಟಾಕ್ಸ್ ಇದ್ದೇ ಇರುತ್ತೆ ಅಂತ ಹೇಳ್ತಾರೆ. ಮತ್ತು ಅಷ್ಟೊಂದು ದುಡ್ಡು ಎಲ್ಲಿಂದ ಬರುತ್ತೆ ಅಂತ ಅಂದಾಗ ಸೂರ್ಯ ಅವ್ರು ಹೇಳ್ತಾರೆ, ಮಲೇಷ್ಯಾದಿಂದ ಹಡಗಿಂದ ಬರ್ತಾ ಇದೆ ಅಂತ ಹೇಳಿದಾಗ, ಅಯ್ಯೋ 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 ನಿಮ್ಮ ಅಪ್ಪಾಜಿ ಕೊಡ್ತಾ ಇದ್ದಾರೆ ನಮ್ಮ ಮಲೇಷ್ಯಾದಿಂದ ದುಡ್ಡು ಅಂತ ಹೇಳಿದಾಗ, ಇಲ್ಲ ಅತ್ತೆ ಅದೆಲ್ಲ ಏನಿಲ್ಲ ಅಂತ ಹೇಳ್ತಾರೆ ರೋಹಿಣಿಯವರು.
ಆಗ ರಂಗನಾಥ್ ಅವ್ರು ಕೇಳ್ತಾರೆ, ಹಂಗಾದರೆ ಎಲ್ಲಿಂದ ನಮ್ಮ ಇಷ್ಟೊಂದು ದುಡ್ಡು ಎಲ್ಲಿಂದ ಬರುತ್ತೋ ಅಂತ ಕೇಳಿದಾಗ, ಇಲ್ಲಪ್ಪ ಈಗ ನಾನು ಅಷ್ಟೊಂದು ದುಡ್ಡೇನು ಕೊಡೋಂಗಿಲ್ಲ, ಬರೀ ಮೂವತ್ತು ಲಕ್ಷ ಮಾತ್ರ ಕೊಡಬೇಕು, ಮೂವತ್ತು ಲಕ್ಷ ಕೊಟ್ಟಾದಮೇಲೆ ಮಿಕ್ಕಿದ್ದೆಲ್ಲ ನಾವು ಲೋನ್ ಮಾಡಿಸ್ಕೊತೀವಿ ಅಂತ ಹೇಳ್ತಾರೆ. ಓಹೋ, ಮೂವತ್ತು ಲಕ್ಷ ಬರ್ತಿದ್ಯಾ ಹಡಗಿನ ತೇಪಲ್ಲಿ ಅಂತ ಹೇಳಿಬಿಟ್ಟು ಸೂರ್ಯ ಅವ್ರು ಹೇಳ್ತಾರೆ. ಆಗ ಶಾಂತಿಯವ್ರು ಹೇಳ್ತಾರೆ, ಹೌದು ಕಣೋ ಮನೋಜ, ನೀನು ಟಾಪಲ್ಲಿ ಬರ್ತೀಯ ಅಂತ ನನಗೆ ಗೊತ್ತಿತ್ತು ಕಣೋ ಅಂತ ಹೇಳ್ತಾ ಇರ್ತಾರೆ. ಆಗ ರವಿ ಅವರು, ಹೌದು ಅವನೊಬ್ಬನಿಗೆ ನೀನು ಹೊಗಳೋದು ಅಂತ ಹೇಳ್ತಾ ಇರ್ತಾರೆ. ಆಗ ಶಾಂತಿಯವ್ರು ಹೇಳ್ತಾ ಇರ್ತಾರೆ, ನಿನ್ನ ಜೀವನದಲ್ಲಿ ರೋಹಿಣಿ ಬಂದಮೇಲೆ ಅದೃಷ್ಟನೋ ಅದೃಷ್ಟ ಅಂತ ಹೇಳಕ್ಕೆ ಹೋಗ್ತಾ ಇರ್ತಾರೆ. ಅಷ್ಟರಲ್ಲಿ ಸೂರ್ಯ ಅವರು ಸಾಡೆ ಸಾತ್ ಶುರುವಾಯಿತು ಅಂತ ಮಧ್ಯದಲ್ಲಿ ಹೇಳ್ತಾರೆ. ಓಕೆ ಫ್ರೆಂಡ್ಸ್, ಈ ಎಪಿಸೋಡ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆಲ್ಲರಿಗೂ ತುಂಬ thanks. Okay friends, thank you, thank for watching.